ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತಪ್ಪ ಏನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಮ್ಮದು ಫ್ರೆಂಡ್ದು ಮನಿಶಾಂತಿ ಇದೆ. ಸೊ ಮನಿಶಾಂತಿ ಅಥವಾ ನಮ್ಮ ಉತ್ತರ ಕರ್ನಾಟಕ ಸೈಡ ಮನಿ ಹಬ್ಬ ಅಂತ ಕರೀತಾರೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ಪೂಜೆಗಳನ್ನು ಮಾಡಿದರು ಮತ್ತು ಯಾವ ರೀತಿ ಡೆಕೋರೇಷನ್ ಎಲ್ಲನೂ ಮಾಡಿದರು, ಯಾವ ರೀತಿ ಮನೆಯನ್ನು ಕಟ್ಸಿದ್ದಾರೆ ಅಂತ ನಿಮ್ಮ ಜೊತೆ ತೋರಿಸ್ತೀನಿ. ಬನ್ನಿ ಇವಾಗ ಹೋಗಿ ಬರೋಣ. ಇವಾಗ ಹೋಗಲಿಕ್ಕೆ ರೆಡಿಯಾಗಿ ಕುಂತಿದ್ದೀನಿ, ಹೋಗಬೇಕು ಇವಾಗ. ಇವಾಗ ಮನೆಗೆ ಬಂದೀವಿ ನೋಡ್ರಿ. ಇದು ಮನೆ ಶಾಂತಿ ಯಾರ್ದು ಅಂದ್ರೆ ನಮ್ಮ ಫ್ರೆಂಡ್ದಿತ್ತು, ಹೋಗಿದ್ವಿ. ಇದು ಹಾಲ ಮೇನ್ ಡೋರ್ ಈ ರೀತಿಯಾಗಿ ಮಾಡಿಸಿದ್ದಾರೆ. ಹಾಲಲ್ಲಿಯೇ ಶಿವಪಾರ್ವತಿ ಪೂಜೆ ಅಂತ ಮಾಡ್ಯಾರ ಈ ರೀತಿಯಾಗಿ. ಎಲ್ಲನೂ ಕೂಡ ಅಲ್ಲಿ ನಿಂತು ಪೂಜೆ ಮಾಡಿದ್ರಲ್ವ, ಅಲ್ಲಿ ನಿಂತು ಫೋಟೋ ಎಲ್ಲನೂ ತೆಕ್ಕೋತಾ ಇದ್ರು ನಾವು ಹೋದಾಗೆಲ್ಲ. ಈ ರೀತಿಯಾಗಿ ನೋಡಿ ಎಷ್ಟು ಚಂದ ಮಾಡ್ಯಾರಂತ ಪೂಜೆ. ಡೆಕೋರೇಷನ್ನು ಕೂಡ ಅಷ್ಟೇ ಎಷ್ಟು ಚಂದ ಮಾಡ್ಯಾರಂತ ನೀವು ಕೂಡ ನೋಡಿರಿ. ಮನೆದೆಲ್ಲನೂ ವೀಡಿಯೋ ಮಾಡ್ಕೊಲಿಕ್ಕೆ ಆಗಿಲ್ಲ, ಯಾಕಂದರೆ ಭಾಳಷ್ಟು ಜನ ಇರ್ತಾರಲ್ಲ ಮನೇಲೆಲ್ಲ, ಮಾಡ್ಕೊಲಿಕ್ಕೆ ಆಗಿಲ್ಲ. ಆನಂತರ ಇನ್ನೊಂದು ರೂಮಲ್ಲಿ ಏನು ಮಾಡ್ಯಾರ ಅಂದ್ರೆ ಈ ರೀತಿಯಾಗಿ ನವಗ್ರಹ ಪೂಜೆಯನ್ನು ಮಾಡ್ಯಾರ. ನಮ್ಮ ಕಡೆ ಏನು ಮಾಡ್ತಾರೆ, ಒಂದು ಒಂದು ನಾಲ್ಕು ಪೂಜೆ ಕಂಪಲ್ಸರಿ ಮಾಡ್ತಾರೆ. ಯಾಕಂದರೆ ಶಿವಪಾರ್ವತಿ ಪೂಜೆ ಅಂತ ಮಾಡ್ತಾರೆ, ನವಗ್ರಹ ಪೂಜೆ ಮಾಡ್ತಾರೆ, ಆಮೇಲೆ ಹೋಮ ಮಾಡೋರು ಹೋಮ ಮಾಡ್ತಾರೆ, ಇಲ್ಲ ಅಂತಂದರೆ ಮನೆ ದೇವ್ರ ಹೆಸ್ರ ಮೇಲೆ ಪೂಜೆ ಮಾಡ್ತಾರೆ, ಲಕ್ಷ್ಮೀ ಪೂಜೆ ಒಂದು ಮಾಡ್ತಾರೆ. ಈ ರೀತಿಯಾಗಿ ಮಾಡ್ತಾರೆ ನಮ್ಮ ಕಡೆ. ನಾವು ಮನೆ ಕಟ್ಟಿದಾಗ ಇದೇ ಪೂಜೆಗಳನ್ನು ಮಾಡಿದ್ವಿ. ನಾವು ಕೂಡ ಇಷ್ಟೇ ನಾಲ್ಕು ಪೂಜೆಗಳನ್ನು ಮಾಡಿದ್ವಿ. ಮನೆ ಕಟ್ಟಬೇಕಂತ ಎಲ್ಲರ ಆಸೆ ಕೂಡ ಇರ್ತದಲ್ಲ. ನಮ್ಮ ಮಧ್ಯಮ ವರ್ಗದ ಕುಟುಂಬದವರು ಮನೆ ಕಟ್ಟಬೇಕು ಎಂಬ ಭಾಳ ಆಸೆ ಇರ್ತದೆ, ಎಲ್ಲರಿಗೂ ಆಸೆ ಇರ್ತದೆ. ಆದ್ರೆ ಕೆಲವರಿಗೆ ಬೇಗ ಈಡೇರ್ತಾವೆ, ಕೆಲವೊಬ್ಬರಿಗೆ ಜರ ಲೇಟಾಗಿ ಈಡೇರ್ತಾವೆ. ನೋಡಿ ಈ ರೀತಿಯಾಗಿ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಯಾರ. ಎಷ್ಟು ಚಂದ ಸಪ್ರೇಟಾಗಿ ದೇವ್ರ ಮನೆಯನ್ನು ಕಟ್ಟಿದ್ರು. ಲಕ್ಷ್ಮೀ ಪೂಜೆ ನೋಡ್ರಿ ಎಷ್ಟು ಚಂದ ಮಾಡ್ಯಾರಂತ. ಸೀರೆಯನ್ನು ಕೂಡ ಭಾಳ ಚಂದ ಡೆಕೋರೇಷನ್ ಎಲ್ಲ ಮಾಡಿ ಚಂದ ಉಡ್ಸಿದ್ರು. ನೋಡಲಿಕ್ಕೆ ಎರಡು ಕಣ್ಣು ಸಾಲದ ಅಷ್ಟು ಚಂದ ಮಾಡಿದ್ರು. ಇನ್ನೊಂದು ಏನು ಅಂದ್ರೆ ಬಾಜುನೇ ಎರಡು ರೂಮ್ ಕಟ್ಟ್ಯಾರ, ಕಿರಾಯಿ ಕೊಡ್ಬೇಕಂತ ಅಲ್ಲಿ ಎರಡು ರೂಮ್ ಕಟ್ಟಿದ್ರು. ಇದು ಅಡುಗೆ ಮನೆ, ಕಿರಾಯಿ ಕೊಡ್ತಾರಲ್ವ ಅವ್ರದ್ದು ಅಡುಗೆ ಮನೆ ಇದು. ಇಲ್ಲಿ ಮುತ್ತೈದೆ ಪೂಜೆ ಅಂತ ಮಾಡಿದ್ದಾರೆ ನೋಡಿ. ಅಲ್ಲೇ ಸಣ್ಣದಾಗಿ ಜಗಲಿ ಮಾಡಿದ್ದಾರೆ. ಹಾಗೆ ನಮ್ಮ ಮನೆ ಶಾಂತಿ ಇದ್ದಾಗ ಮುತ್ತೈದೆ ಪೂಜೆಯನ್ನು ಮಾಡಿರಲಿಲ್ಲ. ಈ ರೀತಿಯಾಗಿ ನಾವು ಮನೆ ದೇವ್ರು ಇರ್ತದಲ್ಲ ಆ ರೀತಿ ಅದರ ಹೆಸ್ರ ಮೇಲೆ ಪೂಜೆ ಮಾಡಿದ್ವಿ. ನಾವು ಒಂಬತ್ತು ಜನ ಮುತ್ತೈದೆಯರು ಯಾವ ರೀತಿ ಹಬ್ಬಗಳಲ್ಲಿ ಅಥವಾ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದಾಗ ಕರ್ಕೊತೀವಲ್ಲ ಅದೇ ರೀತಿಯಲ್ಲಿ ಮಾಡ್ಯಾರ ನೋಡ್ರಿ. ಎಷ್ಟು ಚಂದ ಡೆಕೋರೇಷನನ್ನು ಕೂಡ ಮಾಡಿರು. ಅವರು ಟು ಬಿ ಎಚ್ ಕೆ ಮನೆಯನ್ನು ಕಟ್ಕೊಂಡಿದ್ದಾರೆ. ಹಾಗೆ ಬಾಜುನೇ ಎರಡು ರೆಂಟ್ ಕೊಡ್ಲಿಕ್ಕಂತ ಮಾಡ್ಕೊಂಡಾರ. ನಿಮಗೆ ಇದರಲ್ಲಿ ಯಾವ ಪೂಜೆ ಭಾಳ ಇಷ್ಟ ಆಯಿತು ಮತ್ತು ನೀವು ಮನೆ ಶಾಂತಿ ಮಾಡಿದ್ರೆ ನಿಮ್ಮ ಕಡೆ ಯಾವ ರೀತಿ ಪೂಜೆ ಮಾಡ್ತೀರಿ ಅಂತ ನಂಗೆ ಕಮೆಂಟ್ನಲ್ಲಿ ಹೇಳಿ. ಆ ನಂತರ ಊಟಕ್ಕೆ ಹೋಗಿದ್ವಿ. ಊಟಕ್ಕೆ ಈ ರೀತಿಯಾಗಿ ಮಾಡಿಸಿದ್ರು.
ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ, ಟೊಮೊಟೊ ಚಟ್ನಿ ಯಾವ ರೀತಿ ಮಾಡ್ತೀವಿ ಅಂತ ರೆಸಿಪಿನ ಶೇರ್ ಮಾಡಿದ್ದೀನಿ. ಇದು ಈ ಚಟ್ನಿ ಜೊತೆ ಚಪಾತಿ ಊಟ ಮಾಡ್ಬೋದು, ಅನ್ನ ಜೊತೆ ಊಟ ಮಾಡ್ಬೋದು, ಅಥವಾ ನಮ್ಮ ಕಡೆ ಅಂತೂ ಬಿಳಿ ರೊಟ್ಟಿ ಮಾಡ್ತೀವಲ್ವ, ಜೋಳದ ರೊಟ್ಟಿ, ಆ ರೊಟ್ಟಿಯಲ್ಲಿಯೂ ಊಟ ಮಾಡ್ತೀವಿ. ನೋಡಿ ಇವಾಗ ಮೆಣಸಿನ್ಕಾಯಿನ ಖಾರಕ್ಕೆ ಅನುಗುಣವಾಗಿ ಒಂದು ನಾಲ್ಕು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಾಲ್ಕು ಟೊಮೊಟೊ ತೊಗೊಂಡಿದ್ದೆ, ಸಣ್ಣದಿರುತ್ತೆ ಅಲ್ವ, ಒಂದು ನಾಲ್ಕೈದು ಟೊಮೊಟೊ ತೊಗೊಂಡಿದ್ದೆ. ಅದಕ್ಕೆ ನಾನು ಒಂದು ನಾಲ್ಕೈದು ಮೆಣಸಿನ್ಕಾಯಿನ ತೊಗೊಂಡಿನಿ. ಮೆಣಸಿನ್ಕಾಯಿ ಭಾಳ ಖಾರ ಇದ್ದು ಅದಕ್ಕಾಗಿ ಒಂದು ನಾಲ್ಕು ಮೆಣಸಿನ್ಕಾಯಿನ ತೊಗೊಂಡಿನಿ. ನಿಮ್ಗೆ ಖಾರ ಇರಲಿಲ್ಲ ಅಂದ್ರೆ ಇನ್ನೂ ಸ್ವಲ್ಪನೂ ಹಾಕೋಬೋದು, ಇಲ್ಲ ಕೆಲವೊಬ್ಬರು ಖಾರ ಜಾಸ್ತಿ ತಿಂತಾರಲ್ಲ ಅವರು ಕೂಡ ಹೆಚ್ಚಿಗೆ ಹಾಕೋಬೋದು. ಚಟ್ ಟೊಮೊಟೊ ಖಾರ ಅಂತ ಕರೀತಾರೆ ನಮ್ಮ ಕಡೆ. ಮತ್ತು ಖಾರ ಇದ್ದರೆ ಚಂದ ರುಚಿ ಇರ್ತದೆ, ಅದಕ್ಕಾಗಿ ನೀವು ನೋಡಿ ಹಾಕೋಬೋದು ಮೆಣಸಿನ್ಕಾಯಿನು. ಸಣ್ಣ ಸಣ್ಣದಾಗಿ ಒಂದು ಐದು ಟೊಮೊಟೊ ಇದ್ವು, ಅವನ್ನು ತೊಗೊಂಡಿದ್ದೀನಿ ಖಾರ ಕುಟ್ಟಬೇಕು ಅಂತ. ಇವಾಗ ಆ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿನಿ. ಅದೇ ಹಂಚಲ್ಲಿ ಏನು ಮಾಡೀನಿ ಅಂದ್ರೆ ಟೊಮೊಟೊನ ಹುರಿದುಕೊಂಡಿನಿ. ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿಯಾಗಿ ಕೆಂಪು ಆಗುವವರೆಗೂ ಹುರ್ಕೋಬೇಕು. ಹಾಗೆ ಇಲ್ಲಿ ಉಳ್ಳಾಗಡ್ಡಿ ತಪ್ಪಲಿರುತ್ತೆ ಅಲ್ವ, ಅದನ್ನು ಕೂಡ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸರ್ಗೆ ಹಾಕೋಬೇಕು ಅಂತ ಒಂದು ಜಾರ್ ತೊಗೊಂಡಿದ್ದೀನಿ. ಹಳ್ಳಿಯಲ್ಲಿ ನಮ್ಮ ಕಡೆ ಆದರೆ ಹಳ್ಳಿಯಲ್ಲಿ ಹೋದವಾಗ ಏನು ಮಾಡ್ತಾರೆ ಅಂದ್ರೆ ಕುಟ್ಟೆ ಮಾಡ್ತಾರೆ ಟೊಮೊಟೊ ಖಾರ ಎಲ್ಲನೂ ಕೂಡ. ಕಲ್ಲಲ್ಲಿ ಕುಟ್ಟಿ ಖಾರ ಮಾಡ್ತಾರಲ್ಲ, ಅದು ಭಾಳ ರುಚಿ ಇರ್ತದೆ. ಆದ್ರೆ ಇದನ್ನು ಕೂಡ ರುಚಿ ಇರ್ತದೆ, ಆದ್ರೆ ಮಿಕ್ಸರಲ್ಲಿ ಹಾಕ್ಕೊಂಡಿದ್ದು ಅಷ್ಟು ರುಚಿ ಬರಲ್ಲ. ಇವಾಗ ಮಿಕ್ಸರ್ ಜಾರಲ್ಲಿ ಏನು ಮಾಡ್ತಿದ್ದೀನಿ ಅಂತಂದ್ರೆ ಟೊಮೊಟೊನ ಹುರಿದಿಟ್ಕೊಂಡಿದ್ದಲ್ಲ, ಟೊಮೊಟೊ, ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿನ ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆನೂ ಕೂಡ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಶೇಂಗಾ ನಾನು ಮೊದಲೇನ ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಸ್ವಲ್ಪ ಶೇಂಗಾನು ಕೂಡ ಹಾಕ್ಕೊಂಡಿದ್ದೀನಿ. ಶೇಂಗಾ ಹಾಕಿದರೆ ಭಾಳ ರುಚಿಯಾಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಮನ್ಯಾಗ ಭಾಳ ಚಂದ ಆಗ್ತದೆ. ಚಪಾತಿ ಜೊತೆನೂ ಊಟ ಮಾಡ್ಬೋದು, ರೊಟ್ಟಿ ಜೊತೆ, ಅನ್ನ ಜೊತೆ ಎಲ್ಲನೂ ಕೂಡ ಮಾಡಿಕೊಂಡು ಊಟ ಮಾಡ್ಬೋದು. ಎರಡು ದಿವಸ ಆದ್ರೂ ಏನೂ ಆಗಲ್ಲ, ಯಾಕಂದರೆ ಹುಳಿ ಇರ್ತದಲ್ಲ, ಸ್ವಲ್ಪ ಏನೂ ಆಗಲ್ಲ, ಬೇಸಿಗೆ ದಿನದಲ್ಲಿ ಇರಲ್ಲ. ಇವಾಗ ಮಿಕ್ಸರ್ನು ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ನಾನು ಹೇಳಲಿಕ್ಕೆ ನೆನಪೋಯ್ತು. ಅದರಲ್ಲೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇವಾಗ ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಆಗ್ಯದ. ಸ್ವಲ್ಪ ತರಿ ತರಿಯಾಗಿ ಹಾಕ್ಕೋಬೇಕು. ಅದರಲ್ಲಿ ಉಳ್ಳಾಗಡ್ಡಿ ತಪ್ಪಲನ್ನು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ ಇವಾಗ ಟೊಮೊಟೊ ಚಟ್ನಿ ಕೂಡ ರೆಡಿ ಆಯಿತು. ಯಾವ ರೀತಿ ಮಾಡ್ತೀರಿ ನೀವು ಅಂತ ನನಗೆ ಕಮೆಂಟ್ನಲ್ಲಿ ಹೇಳಿ. ಇವಾಗ ಜೋಳದ ರೊಟ್ಟಿ ಮಾಡ್ಕೊಳತ್ತೀನಿ. ಖಾರ ಜೊತೆ ಊಟ ಮಾಡೋಕ್ಕೆ ರೊಟ್ಟಿ ಜೊತೆನೇ ಊಟ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಈಗ ರೊಟ್ಟಿ ಮಾಡಲಿಕ್ಕೆ ಹಿಟ್ಟನ್ನು ಹಿಡ್ದೆ ಇಟ್ಕೊಂಡಿನಿ. ಹಾಗೆ ಈ ಕಡೆ ಒಂದು ಒಲೆ ಮೇಲೆ ಬೊಗಣೆಯಲ್ಲಿ ಹೆಸರನ್ನು ಕೂಡ ಇಟ್ಕೊಂಡಿದ್ದೀನಿ ನೀರು. ಇವಾಗ ನೀರನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅವಾಗೆಲ್ಲ ಭಾಳ ಜನನೂ ಕೂಡ ವಿಡಿಯೋನ ನೋಡ್ತಾಯಿದ್ರು. ಭಾಳ ಜನ ಅಡುಗೆನೆಲ್ಲ ಕೂಡ ಭಾಳ ಇಷ್ಟಪಟ್ಟು ನೋಡಿ ಕಮೆಂಟೆಲ್ಲನೂ ಕೂಡ ಹಾಕ್ತಾಯಿದ್ರು. ಅವಾಗ ಭಾಳ ಖುಷಿ ಆಗ್ತಿತ್ತು. ಆದರೆ ಇವಾಗ ಇವಾಗ ಭಾಳ ಜನ ಸಿಸ್ಟರ್ಸ್ ಎಲ್ಲನೂ ಕೂಡ ಯೂಟ್ಯೂಬ್ ಎಲ್ಲನೂ ಬಿಟ್ಟಿದ್ದಾರೆ. ಯಾಕಂದರೆ ವ್ಯೂಸ್ ಬರಲ್ಲ, ಹಾಗಾಗಿ ಬಿಟ್ಟಾರ. ನಾನು ಕೂಡ ಇಷ್ಟು ದಿವಸ ವಿಡಿಯೋನ ಹಾಕಿರಲಿಲ್ಲ. ಒಂದು ವರ್ಷ ಆಯಿತು ನಾನು ವಿಡಿಯೋನ ಹಾಕಿ, ಹಾಗಾಗಿ ವ್ಯೂಸ್ ಕೂಡ ಬರಲ್ಲ ನಂದು ಕೂಡ. ಡೈಲಿ ವಿಡಿಯೋ ಹಾಕಿದರೆ ವ್ಯೂಸ್ ಬರ್ತಾಯಿತ್ತು ಏನೋ, ಆದರೆ ನಾನು ಹಾಕಿಲ್ಲಲ್ಲ, ನನ್ನ ಡೆಲಿವರಿ ಆಯಿತು. ಹಾಗಾಗಿ ಸಣ್ಣ ಮಕ್ಕಳು ಇರ್ತಾರೆ, ವಿಡಿಯೋ ಮಾಡಲಿಕ್ಕೆಲ್ಲನೂ ಕೂಡ ಆಗಲ್ಲ. ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಹಾಕಿಲ್ಲ. ಇನ್ಮೇಲೆ ಹಾಕಬೇಕಂತ ನಾನು ಅಂದ್ಕೊಂಡಿನಿ ಆದವಾಗ ಆದವಾಗ. ಅದಕ್ಕೆ ನೀವು ಮೊದಲೆಲ್ಲ ಯಾವ ರೀತಿ ನೋಡಿ ಸಪೋರ್ಟ್ ಮಾಡ್ತಿರಲ್ಲ ಅದೇ ರೀತಿಯಲ್ಲಿ ಸಪೋರ್ಟ್ ಮಾಡಿ. ಇವಾಗ ಹಿಟ್ಟನ್ನು ಕೂಡ ಈ ರೀತಿಯಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ನೀರು ನೀರು ಇರಬಾರ್ದು, ಈ ರೀತಿಯಾಗಿ ಕಲಸಿ ಇಟ್ಕೊಂಡಿದ್ದೀನಿ ನಾನು. ಜಿಗಿ ಹೋಗಬಾರ್ದು ಅಂತ ಈ ರೀತಿ ಮುಚ್ಚಿಟ್ಕೊಂಡಿದ್ದೀನಿ. ಇವಾಗ ರೊಟ್ಟಿಯನ್ನು ಮಾಡಿ ಹಾಕಿದ್ದೀನಿ ನೋಡಿ ಒಂದು. ಅವಾಗೆಲ್ಲನೂ ಕೂಡ ರೊಟ್ಟಿ ನಮ್ಮದೆಲ್ಲ ಉತ್ತರ ಕರ್ನಾಟಕ ಅಡುಗೆಲ್ಲ ನೋಡಿ ಭಾಳಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರು, ನೀವು ಎಷ್ಟೆಲ್ಲ ಅಡುಗೆ ಮಾಡ್ತೀರಿ, ಎಷ್ಟು ಚಂದ ಮಾಡ್ತೀರಿ ಅಂತ ಅಂತಾಯಿದ್ರು. ಇವಾಗಲೂ ಕೂಡ ವೀಡಿಯೋ ನೋಡಿರಿ, ನೀವು ಕೂಡ ಸಪೋರ್ಟ್ ಮಾಡಿರಿ. ಮೊದಲೆಲ್ಲ ಯಾವ ರೀತಿ ಮಾಡ್ತೀರಿ ಅದೇ ರೀತಿಯಲ್ಲಿ. ಇವಾಗ ಒಂದು ರೊಟ್ಟಿಯನ್ನು ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಮಾಡೀನಿ ಅಂತ ನಾನು. ಅವಾಗೆಲ್ಲ ಭಾಳ ಜನ ವೀಡಿಯೋ ಎಲ್ಲನೂ ಮಾಡ್ತಾಯಿದ್ರು. ಭಾಳಷ್ಟು ಜನ ನಾನೇ ನೋಡಿದ್ದೀನಿ, ಎಲ್ಲ ಯೂಟ್ಯೂಬನ್ನು ಬಿಟ್ಟಿದ್ದಾರೆ. ಇವಾಗ ಯೂಟ್ಯೂಬನ್ನು ಬಿಡಬೇಡ್ರಿ ಯಾರೂ ಕೂಡ, ವ್ಯೂಸ್ ಬರಲಿಲ್ಲ ಅಂತ ಬಿಡಬೇಡಿ. ಯಾಕಂದರೆ ಒಂದಲ್ಲ ಒಂದು ದಿವಸ ಯೂಟ್ಯೂಬ ರೆಕಮೆಂಡ್ ಮಾಡೇ ಮಾಡುತ್ತೆ, ವ್ಯೂಸ್ ಕೂಡ ಬರುತ್ತೆ. ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕಷ್ಟೇ, ಪ್ರಯತ್ನ ಮಾಡೋಣ ಅಂತ ನಾನು ಬಿಟ್ಟಿಲ್ಲ. ಒಂದು ವರ್ಷ ಗ್ಯಾಪ್ ಆಯಿತು, ಆದರೂ ಕೂಡ ಹಾಕೋಣ ನೋಡೋಣ ಅಂತ ಹಾಕಿದ್ದೀನಿ ನಾನು ಕೂಡ ವಿಡಿಯೋನ. ಇವಾಗ ರೊಟ್ಟಿಯನ್ನು ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ. ಇವಾಗ ಹಂಚಿನ ಮೇಲೆ ಹಾಕೋತಾ ಇದ್ದೀನಿ. ಮೊದಲೆಲ್ಲ ರೊಟ್ಟಿ ಎಲ್ಲನೂ ನಾನು ತೋರಿಸಿದ್ದೀನಲ್ಲ, ಹಾಗಾಗಿ ಅಷ್ಟೊಂದು ಡೀಟೇಲನ್ನು ತೋರಿಸಿಲ್ಲ ನಾನು ವಿಡಿಯೋದಲ್ಲಿ. ಇವಾಗ ರೊಟ್ಟಿನ ಹಂಚಿನ ಮೇಲೆ ಹಾಕಿ ನೋಡಿರಿ. ಈ ರೀತಿ ಹಾಕಿದ ಮೇಲೆ ಒಂದು ಸ್ವಲ್ಪ ಬಿಟ್ಟು ಆಮೇಲೆ ಕಾಟನ್ ಬಟ್ಟೆಯಿಂದ ನೀರನ್ನು ಹಚ್ಕೋಬೇಕು. ಒಮ್ಮೆಲೆ ನೀವು ನೀರು ಹಚ್ಚಲಿಕ್ಕೆ ಹೋದರೆ ರೊಟ್ಟಿ ಹರಿದು ಬಿಡ್ತದೆ. ಹಾಗಾಗಿ ಸ್ವಲ್ಪ ಆದ ನಂತರ ನೀರನ್ನು ಹಚ್ಕೋಬೇಕು. ಈಗ ಜನರು ಹೇಗಪ್ಪ ಅಂತಂದ್ರೆ ನಮ್ಮಂಥ ಮಧ್ಯಮ ವರ್ಗದವ್ರ ವಿಡಿಯೋನ ಅಷ್ಟೊಂದು ನೋಡಲ್ಲ. ಯಾಕಂತಂದರೆ ಭಾಳಷ್ಟು ಜನ ಮಧ್ಯಮ ವರ್ಗದವರೇ ಆಗಿರ್ತಾರೆ. ಹಾಗಾಗಿ ಅದು ಅವ್ರು ಕೂಡ ಮಾಡುವಂಥ ವಿಡಿಯೋ ಸೇಮೇ ಇರ್ತಾವಲ್ಲ, ಹಾಗಾಗಿ ನೋಡ್ಲಿಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ಇಲ್ಲ ನೋಡೋರಂತ ಹೆಂಗೆ ನೋಡ್ತಾರೆ ಅಂತಂದ್ರೆ ಭಾಳಷ್ಟು ಶ್ರೀಮಂತ ಇರ್ತಾರಲ್ಲ ಅವ್ರ ವಿಡಿಯೋನ ನೋಡ್ತಾರೆ. ಇಲ್ಲಾಂದ್ರೆ ಭಾಳಷ್ಟು ಜನ ಬಡವ್ರು ಇರ್ತಾರಲ್ವ ಅಂಥವ್ರ ವಿಡಿಯೋನ ನೋಡ್ತಾರೆ. ಹಾಗಾಗಿ ಮಧ್ಯಮದವರು ಮಧ್ಯಮವಾಗಿಯೇ ಇರ್ತಾರೆ, ಹಾಗಾಗಿ ಅಷ್ಟೊಂದು ವಿಡಿಯೋನ ನೋಡಲ್ಲ. ನಮ್ಮದು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ರೊಟ್ಟಿನ ಈ ರೀತಿಯಾಗಿ ತಿರುವಿ ಹಾಕ್ಕೊಂಡು ಈ ರೀತಿಯಾಗಿ ಸುಟ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಇಷ್ಟು ರೊಟ್ಟಿನ ಮಾಡೀನಿ ನೋಡಿ. ಊಟಕ್ಕೆ ಏನೇನು ಮಾಡಿದ್ನ ಅಂದ್ರೆ ನಾನು ಮಧ್ಯಾಹ್ನ ಅಂತಂದ್ರೆ ಬಿಳಿ ಜೋಳದ ರೊಟ್ಟಿ, ಆಮೇಲೆ ಮೆಂತ್ಯ ಪಲ್ಯನ ಮಾಡಿದ್ದೆ, ಹಾಗೆ ಸಾಂಬಾರು ಮತ್ತು ಉಪ್ಪಿನಕಾಯಿ, ಟೊಮೊಟೊ ಚಟ್ನಿ, ಹಾಗೆ ಹಾಗೆ ಕೆಲವೊಂದು ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈ ರೀತಿಯಾಗಿ ಮಧ್ಯಾಹ್ನದ ಊಟ ನಮ್ಮದು ಇದೇ ರೀತಿಯಾಗಿ ಇರ್ತದೆ.
ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.